ಹೊಸ ವರ್ಷಾರಂಭದ ಯುಗಾದಿ ಸಂಭ್ರಮದಲ್ಲಿ ಕಾಫಿ ತೋಟಗಳು ನಳನಳಿಸುತ್ತಿವೆ. ಶ್ವೇತವರ್ಣದ ಹೂಗಳಿಂದ ಶೋಭಿತವಾದ ಕಾಫಿ ತೋಟಗಳು ಒಂದೇ ನೋಟಕ್ಕೆ ನೋಡುಗರ ಮನವನ್ನು ಆಕರ್ಷಿಸುತ್ತಿವೆ. ಕಳೆದ ಬಾರಿ ಫಸಲಿಲ್ಲದೆ ಬೆಳೆಗಾರರು ಕಂಗೆಟ್ಟಿದ್ದರೂ ಈ ಬಾರಿ ಉತ್ತಮ ಬೆಲೆ ಸಿಕ್ಕಿದ ಸಂಭ್ರಮ ಉಳಿದುಕೊಂಡಿಲ್ಲ. ಕಾರಣ, ಮಳೆಯ ಕೊರತೆಯಿಂದಾಗಿ ಕಾಫಿ ಗಿಡಗಳಲ್ಲಿ ಚೈತನ್ಯ ಕಂಡುಬರಲಿಲ್ಲ. ಇದೀಗ ಮಾರ್ಚ್ ತಿಂಗಳ ವರ್ಷದ ಮೊದಲ ಮಳೆ ಕಾಫಿ ತೋಟಗಳಲ್ಲಿ ನವ ಚೈತನ್ಯ ತಂದಿದೆ. ಗಿಡಗಳು ಚಿಗುರಿ ಪರಿಸರಕ್ಕೆ ಆಹ್ಲಾದ ನೀಡುವ ಯುಗಾದಿಯ ನವಪಲ್ಲವ ಕಾಫಿ ತೋಟಗಳಲ್ಲೂ ಕಾಣಿಸಿಕೊಂಡಿದೆ.
ಇಂದು ಹೊಸ ವರ್ಷದ ಸಂಭ್ರಮಾಚರಣೆ, ಯುಗಾದಿಯ ಒಂದು ಸಂವತ್ಸರ ಅಂತ ಹೇಳ್ಬೋದು. ಹಾಗೆ ಕೊಡಗಿನಲ್ಲಿ ಕಳೆದ ಒಂದು 10 ದಿನಗಳ ಹಿಂದೆಯಿಂದ ಮಳೆಯ ಒಂದು ಮಳೆ ಬಂದಿದೆ. ಇವತ್ತು ಈ ಏನು ಯುಗಾದಿಯ ಹಬ್ಬವನ್ನು ಸ್ವಾಗತ ಮಾಡುವಂತಹ ಒಂದು, ಅಂದರೆ ಈ ಕಾಫಿ ಹೂಗಳು ಹೂವಾಗಿ ಇವತ್ತು ಕಂಗೊಳಿಸ್ತಾ ಇದೆ. ಎಂದರೆ ಯುಗಾದಿ ಹಬ್ಬವನ್ನು ಸ್ವಾಗತಿಸಲು ಕಾಯುವಂಥ ಇವತ್ತು ಗಮಗಮಿಸುವಂತಹ ಹೂವಿನ ಸಮಯ. ಕೊಡಗಿನ ದಕ್ಷಿಣ ಕೊಡಗು ಹಾಗೂ ಉತ್ತರ ಕೊಡಗಿನಲ್ಲಿ ಮಳೆಯಾದ್ದರಿಂದ ಇವತ್ತು ಹೂವಿನ ಒಂದು ಝೇಂಕಾರ ನಮಗೆ ಇವತ್ತು ಸಹ ಕಂಡು ಬರ್ತಿದೆ.
ಪರಿಸರವೇ ಯುಗಾದಿಗೆ ಸ್ವಾಗತ ಕೋರುವಂತಿದೆ ಈ ದೃಶ್ಯ. ಇದು ಚೆಟ್ಟಳ್ಳಿ ವ್ಯಾಪ್ತಿಯಲ್ಲಿ ಕಂಡುಬಂದ ನಯನ ಮನೋಹರ ದೃಶ್ಯಾವಳಿ. ಕಳೆಗುಂದಿದ್ದ ಬೆಳೆಗಾರರ ಮುಖದಲ್ಲಿ ಯುಗಾದಿ ಹೊಸ ಭರವಸೆ ಮೂಡಿಸಿದಂತಾಗಿದೆ. ಈ ಹೂಗಳು ಇನ್ನಷ್ಟು ಕಾಲ ಗಿಡಗಳಲ್ಲಿ ಉಳಿದು ಕಾಯಿ ಬಿಟ್ಟರೆ ಈ ಬಾರಿ ಬಂಪರ್ ಬೆಳೆ ಕಾಣುವ ನಿರೀಕ್ಷೆಯಲ್ಲಿದ್ದಾರೆ ಬೆಳೆಗಾರರು. ಪುತ್ತರಿರ ಕರುಣ್ ಕಾಳಯ್ಯ, ಚೆಟ್ಟಳ್ಳಿ.